ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮತ್ತೊಂದು ಸಂತೋಷದ ಸುದ್ದಿ ಏನಂತಂದರೆ, ವಿಕಲಚೇತನರ ಉತ್ತಮ ಆರೈಕೆದಾರರ ಪ್ರಶಸ್ತಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ಆರೈಕೆದಾರರ ದಿನಾಚರಣೆಯ ಪ್ರಯುಕ್ತ ವಿಕಲಚೇತನರ ಆರೈಕೆದಾರರ ಕ್ಷೇತ್ರದಲ್ಲಿ ಉತ್ತಮ ಆರೈಕೆ ನೀಡುತ್ತಿರುವ ಆರೈಕೆದಾರರಿಗೆ ರಾಜ್ಯ ಪ್ರಶಸ್ತಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಅರ್ಜಿ ನಮೂನೆಯನ್ನು ಸ್ಕ್ರೀನ್ ಮೇಲೆ ಹಾಕಲಾಗಿದೆ. ಅರ್ಜಿ ನಮೂನೆ ಈ ರೀತಿ ಇದೆ. ಆರೈಕೆದಾರರಿಗೆ ಒಳಪಡುವ ವಿಕಲಚೇತನರ ಭಾವಚಿತ್ರವನ್ನು ಲಗತ್ತಿಸುವುದು, ಆರೈಕೆದಾರರ ಭಾವಚಿತ್ರವನ್ನು ಲಗತ್ತಿಸುವುದು. ಮೊದಲನೆಯದಾಗಿ ಆರೈಕೆದಾರರ ಹೆಸರು ಮತ್ತು ಅಂಚೆ ವಿಳಾಸ ಬರೆಯುವುದು. ಎರಡನೆಯದಾಗಿ ದೂರವಾಣಿ ಸಂಖ್ಯೆಯನ್ನು ನಮೂದಿಸುವುದು. ಮೂರನೆಯದು ವಯಸ್ಸು ಮತ್ತು ಲಿಂಗವನ್ನು ನಮೂದಿಸುವುದು. ನಾಲ್ಕನೆಯದಾಗಿ ವಿಕಲಚೇತನರೊಂದಿಗೆ ಆರೈಕೆದಾರರ ಸಂಬಂಧವನ್ನು ನಮೂದಿಸುವುದು. ಐದನೆಯದಾಗಿ ಆರೈಕೆ ಪಡೆಯುತ್ತಿರುವ ವಿಕಲಚೇತನರ ವಿವರ. ಮೊದಲನೆಯದಾಗಿ ಹೆಸರು, ವಯಸ್ಸು, ಲಿಂಗ, ಅಂಗವಿಕಲತೆ ಸ್ವರೂಪ, ಅಂಗವಿಕಲತೆ ಪ್ರಮಾಣ, UDID ಸಂಖ್ಯೆ, ದೂರವಾಣಿ ಸಂಖ್ಯೆಯನ್ನು ನಮೂದಿಸುವುದು. ನಂತರ ಆರನೆಯದಾಗಿ ಎಷ್ಟು ದಿನಗಳಿಂದ ಆರೈಕೆ ಮಾಡುತ್ತಿದ್ದಾರೆ ಎಂಬುದನ್ನು ಆರೈಕೆದಾರರ ವಿವರದಲ್ಲಿ ನಮೂದಿಸುವುದು. ಏಳನೆಯದಾಗಿ ಆರೈಕೆದಾರರ ಸೇವೆಗಳು ಅಥವಾ ಸಾಧನೆಯ ಬಗ್ಗೆ ಸಂಕ್ಷಿಪ್ತ ವಿವರವನ್ನು ನಮೂದಿಸುವುದು. ಎಂಟು, ಒಬ್ಬರಿಗಿಂತ ಹೆಚ್ಚು ವಿಕಲಚೇತನರ ಆರೈಕೆ ಸೇವೆ ಸಲ್ಲಿಸಿದಲ್ಲಿ ವಿವರ ನೀಡುವುದು. ಒಂಬತ್ತನೆಯದಾಗಿ ವಿಕಲಚೇತನರಿಗೆ ಅಥವಾ ಆರೈಕೆದಾರರಿಗೆ ಸೇವೆ ಸಲ್ಲಿಸುತ್ತಿರುವ ಸ್ಥಳೀಯ ಸಂಘ ಸಂಸ್ಥೆಗಳಿಂದ ಶಿಫಾರಸು ಪತ್ರವನ್ನು ನಮೂದಿಸುವುದು. ಕೊನೆಯದಾಗಿ ಅರ್ಜಿದಾರರ ಸಹಿಯನ್ನು ಮಾಡುವುದು. ಈ ಉತ್ತಮ ಆರೈಕೆದಾರರ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲು ಕೆಲವೊಂದು ಮಾನದಂಡಗಳು ಇವೆ. ಅವು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ, ತೀವ್ರತರನಾದ ವಿಕಲಚೇತನರಿಗೆ ಕನಿಷ್ಠ 5 ವರ್ಷಗಳ ಆರೈಕೆ ಅಥವಾ ಸೇವೆ ಸಲ್ಲಿಸಿರಬೇಕು. ಎರಡನೆಯದಾಗಿ, ಆರೈಕೆಯ ಸೇವೆಗಾಗಿ ಯಾವುದೇ ರೀತಿಯ ಸಂಭಾವನೆ ಅಥವಾ ಪೇಮೆಂಟನ್ನು ಪಡೆದಿರಬಾರದು. ಮೂರನೆಯದಾಗಿ, ಒಬ್ಬರಿಗಿಂತ ಹೆಚ್ಚು ವಿಕಲಚೇತನರಿಗೆ ಆರೈಕೆ ಮಾಡುತ್ತಿರುವವರಿಗೆ ಆದ್ಯತೆ ನೀಡಲಾಗುವುದು. ನಾಲ್ಕು, ಆರೈಕೆದಾರರು ಹಿರಿಯ ನಾಗರಿಕರು ಅಥವಾ ವಿಕಲಚೇತನರಾಗಿದ್ದು ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ಆರೈಕೆ ಸೇವೆ ಸಲ್ಲಿಸುತ್ತಿದ್ದಲ್ಲಿ ಆದ್ಯತೆ ನೀಡಲಾಗುವುದು.
ಐದನೆಯದಾಗಿ, ಆರೈಕೆದಾರರು ಯಾವುದಾದರೂ ಸ್ವಯಂ ಉದ್ಯೋಗ ನಿರ್ವಹಿಸುತ್ತಿದ್ದು, ಆರ್ಥಿಕ ಸ್ವಾವಲಂಬಿಗಳಾಗಿ ಇತರೆ ಆರೈಕೆದಾರರಿಗೆ ಸ್ಫೂರ್ತಿಯಾಗಿದ್ದಲ್ಲಿ ಆದ್ಯತೆ ನೀಡಲಾಗುವುದು. ಆರು, ಆಯ್ಕೆ ಸಮಿತಿಯ ನಿರ್ಣಯ ಅಂತಿಮವಾಗಿರುತ್ತದೆ. ಏಳನೇದಾಗಿ, ಅರ್ಜಿ ಸಲ್ಲಿಸಲು 25-10-2025 ಕೊನೆಯ ದಿನಾಂಕವಾಗಿರುತ್ತದೆ. ನಂತರ ಬರುವ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಅರ್ಜಿದಾರರು ಈ ಕೆಳಕಂಡ ಮೇಲ್ ಐಡಿಗೆ ಭರ್ತಿ ಮಾಡಿ ಅರ್ಜಿ ನಮೂನೆಯ ಜೊತೆಗೆ ಪೂರಕ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವುದು. ಖುದ್ದು ಅಥವಾ ನೇರವಾಗಿ ಅರ್ಜಿ ಸಲ್ಲಿಸುವ ಅರ್ಜಿದಾರರು ಈ ಕೆಳಕಂಡ ವಿಳಾಸಕ್ಕೆ ಭರ್ತಿ ಮಾಡಿದ ಅರ್ಜಿಯ ನಮೂನೆ ಮತ್ತು ಪೂರಕ ದಾಖಲಾತಿಗಳನ್ನು ಸಲ್ಲಿಸುವುದು. ಆರೈಕೆದಾರರ ದಿನಾಚರಣೆಯ ಅಂಗವಾಗಿ ರಾಜ್ಯಮಟ್ಟದಲ್ಲಿ ಮಾಡುವ ಕಾರ್ಯಕ್ರಮದಲ್ಲಿ ವಿಶೇಷ ಆರೈಕೆ ಮಾಡುತ್ತಿರುವ 10 ಜನ ಆರೈಕೆದಾರರನ್ನು ಗುರುತಿಸಿ ತಲಾ 5,000 ರೂಪಾಯಿಗಳಂತೆ ನಗದು ನೀಡಿ ಸನ್ಮಾನಿಸಲಾಗುವುದು. ಆದ್ದರಿಂದ ಹೆಚ್ಚಿನ ಆರೈಕೆದಾರರು ಅರ್ಜಿ ಸಲ್ಲಿಸಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.